ಸಕ್ಕರೆ ಕಾಯಿಲೆಯನ್ನು ಮೂಲದಿಂದಲೇ ನಿರ್ಮೂಲನೆ ಮಾಡುವ ಸೂಪರ್ ಮೆಂತೆ ಸಲಾಡ್. ಮಿರಾಕಲ್ ಫುಡ್ ನ ಸಂಸ್ಥಾಪಕರು ಹಾಗೂ ಆಹಾರ ತಜ್ಞರಾದಂತಹ ಶ್ರೀ ಶಿವಾನಂದ್ ಬಳ್ಳೂರ್ ಸರ್ ಅವರಿಂದ ಕೆಲವೊಂದು ಮಾಹಿತಿಗಳನ್ನ ತಿಳ್ಕೊಳ್ಳೋಣ ಬನ್ನಿ. ಸರ್, ಇದು ಶುಗರ್ ರೋಗಗಳಿಗೆ ಹೇಗೆ ರಾಮಬಾಣವಾಗಿದೆ?
ಇದು ಯಾವ ರೀತಿ ಅಂತಂದ್ರೆ, ಶುಗರ್ ಕಾಯಿಲೆಯವರಿಗೂ ಮೂಲದಿಂದಲೇ ನಿರ್ಮೂಲನೆ ಮಾಡಲು ಮೆಂತೆ ಸಲಾಡ್ ಹಾಗೂ ಹಾಗಲಕಾಯಿ ಸಲಾಡ್ ಎರಡನ್ನು ಮಧ್ಯಾಹ್ನದ ಪೂರ್ತಿ ತಮ್ಮ ಉಪಹಾರವಾಗಿ ಊಟವಾಗಿ ಮಾಡಿಕೊಳ್ಬೇಕು. ಅದರ ಇಂಗ್ರೀಡಿಯೆಂಟ್ ಯಾವ ರೀತಿ ಇರುತ್ತೆ ಅಂತಂದ್ರೆ, ಮೇನ್ ಇಂಗ್ರೀಡಿಯೆಂಟು ಮೆಂತೆ ಸೊಪ್ಪು ತೆಗೆದುಕೊಳ್ಬೇಕು. ಆಮೇಲೆ ಸ್ವಲ್ಪ ಮುಂದೆ ಬನ್ನಿ, ಈ ರೀತಿ ಆ, ನೀವು ನೂರು ಗ್ರಾಮ್ ಆ, ನೆನೆಸಿದ ಶೇಂಗಾ ತೆಗೆದುಕೊಳ್ಬೇಕು. ಆ ನಂತರ ನೀವು ಏನ್ ಮಾಡ್ಬೇಕಂತಂದ್ರೆ, ಅದರಲ್ಲಿ ಐವತ್ತು ಗ್ರಾಮ್ ಹಸಿ ಕೊಬ್ಬರಿ, ಸ್ವಲ್ಪ ಕೊತ್ತಂಬರಿ, ಆಮೇಲೆ ಹಾಗಲಕಾಯಿ, ಬೀಟ್ರೂಟ್, ಆ ನಂತರ ಕ್ಯಾರೆಟ್, ಸ್ವಲ್ಪ ಟಮಾಟರ್ ತಗೊಂಡು ಪ್ರತಿಯೊಂದನ್ನು ಅದರಲ್ಲಿ ಮಿಕ್ಸ್ ಮಾಡ್ಬೇಕು. ನಾವು ಯಾವ ರೀತಿ ಮಿಕ್ಸ್ ಮಾಡ್ಬೇಕಂತಂದ್ರೆ, ಇದು ಸಕ್ಕರೆ ಕಾಯಿಲೆಯವರಿಗೆ ಹೇಳಿ ಮಾಡಿಸಿಂತ ಹಾಗೂ ಸ್ವತಃ ನನಗೆ ಆ, ಏನಾದ್ರು ಕೇಳ್ತೀನಿ, ಸ್ವತಃ ನನಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸಗ ಶುಗರ್ ಇದ್ದಾಗ ಇದೇ ರೀತಿ ಮಾಡಿಕೊಂಡು ಸೇವಿಸ್ತಾ ಇದ್ದೀವಿ ನಾವು. ಆವಾಗ ನಮ್ಮದು ಶುಗರ್ನು ವಾಸಿ ಮಾಡ್ಕೊಂಡಿವಿ ನಾರ್ಮಲ್. ಅದೇ ರೀತಿಯಾಗಿ ಈ ರೀತಿ ಮಿಕ್ಸ್ ಮಾಡ್ಬೇಕೆಲ್ಲ ಪ್ರತಿಯೊಂದನ್ನು ಸಣ್ಣ ಸಣ್ಣ ಕಟಿಂಗ್ ಮಾಡ್ಕೊಂಡು.
ರುಚಿ ಸೂಪರ್.
ಹಾ, ಸೂಪರ್ ಆಗಿರುತ್ತೆ. ಆ, ಅದೇ ರೀತಿಯಾಗಿ ಆ, ಒಂದು ಮೆಂತ್ಯ ಸೊಪ್ಪಿಂದು ಹಾಗೆ ಒಂದು ಹಾಗಲಕಾಯಿ ಸಲಾಡ್. ಇಂಗ್ರೀಡಿಯೆಂಟ್ ಸೇಮ್ ಇರುತ್ತೆ. ಹಸಿ ಕೊಬ್ಬರಿ, ಹಸಿ ನೆನೆಸಿದ ಶೇಂಗಾ, ಪ್ರತಿಯೊಂದು ಟೊಮಾಟೊ, ರುಚಿಗೆ ತಕ್ಕ ಸ್ವಲ್ಪ ಹಸಿ ಮೆಣಸು ಹಾಕೊಂಡು ಮಧ್ಯಾಹ್ನದ ಉಪಹಾರ ಇದೇ ಮಾಡ್ಕೊಂಡ್ರೆ ಸಂಪೂರ್ಣ ಅವರ ಒಂದು ಸಕ್ಕರೆ ಕಾಯಿಲೆಗೆ ಆ, ರಾಮಬಾಣವಾಗಿ ಕೆಲಸ ಮಾಡೋಕೆ ಹೇಳಕ್ಕೆ ಇಷ್ಟಪಡ್ತೀನಿ.
ಧನ್ಯವಾದ, ಧನ್ಯವಾದ, ಧನ್ಯವಾದಗಳು.
ಧನ್ಯವಾದ.